Breaking news, railway ಭೋಗಿಯಲ್ಲಿ ನವಜಾತ ಶಿಶು ಪತ್ತೆ. ಅಬ್ಬ, ಯಾರೊಬ್ಬ ಗರ್ಭಿಣಿ ಪುಣ್ಯಾತ್ಕಿತ್ತಿಗೆ ರೈಲ್ವೆ ಬೋಗಿಯಲ್ಲಿ ಹೆರಿಗೆಯಾಗಿ ಗಂಡು ಮಗುವನ್ನ ಕಸದ ಬುಟ್ಟಿಯಲ್ಲಿ ಹಾಕಿ ಹೋಗಿರುವ ಘಟನೆ ನೋಡಿದ್ರೆ ಎದೆ ಜಲ್ ಅನ್ಸುತ್ತೆ. ಹೌದು, ಇಂಥ ಮಹಾತಾಯಿನೂ ಇರ್ತಾರ ಅನ್ನಿಸದೇ ಇರಲಾರದು. ಈ ಘಟನೆ ಹೇಗೆ, ಎಲ್ಲಿ ಅಂತೀರಾ? ಇಲ್ಲೋಡಿ. ಬೆಂಗಳೂರಿನ ಯಲಹಂಕ ರೈಲು ನಿಲ್ದಾಣದಲ್ಲಿ ಇಂದು ಮುಂಜಾನೆ ಆಗಮಿಸಿದ ಪ್ರಶಾಂತಿ ಎಕ್ಸ್ಪ್ರೆಸ್ನಲ್ಲಿ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಯಾರೋ ಮಹಾತಾಯಿ ಸುಮಾರು ಐದಾರು ತಿಂಗಳ ಗರ್ಭಿಣಿ ಹೆಂಗಸು ರೈಲಿನಲ್ಲಿ ಪ್ರಯಾಣಿಸುವ ವೇಳೆ ರೈಲಿನಲ್ಲಿ ಆಕೆಗೆ ಹೆರಿಗೆಯಾಗಿದೆ. ಆಕೆಗೆ ಜನಿಸಿದ ಗಂಡು ಮಗು ಮೇಲ್ನೋಟಕ್ಕೆ ಆರೇಳು ತಿಂಗಳ ಮಗುವಿನಂತಿದ್ದು, ಮೈಮೇಲೆ ರಕ್ತದ ಕಲೆಗಳೊಂದಿಗೆ ಬಿಳಿ ಬಟ್ಟೆಯಲ್ಲಿ ಸುತ್ತಿ ಬೋಗಿಯಲ್ಲೇ ಕಸದ ಬುಟ್ಟಿಗೆ ಹಾಕಿದ್ದಾಳೆ. ಹುಟ್ಟುವಾಗಲೇ ನವಜಾತ ಶಿಶು ಮರಣ ಹೊಂದಿರಬಹುದು ಅಥವಾ ಮಹಾತಾಯಿನೇ ಬದುಕಿರುವ ಮಗುವನ್ನ ಕಸದ ಬುಟ್ಟಿಗೆ ಎಸೆದಿರಬಹುದು ಎಸೆದಿದ್ದಾರಾ ಎಂಬುದು ತನಿಖೆಯಿಂದ ಮಾತ್ರ ತಿಳಿಯಬೇಕಿದೆ. ಮಗುವಿನ ತಾಯಿ ಯಾರು, ಎಲ್ಲಿಂದ ಬಂದರು ಎಂದು ಯಾರಿಗೂ ಗೊತ್ತಿಲ್ಲ. ಕಸದ ಬುಟ್ಟಿಯಲ್ಲಿ ಕಂಡ ನವಜಾತ ಶಿಶುವಿನ ಮೃತದೇಹ ಕಂಡ ಪ್ರಯಾಣಿಕರು ಗಾಬರಿಯಾಗಿದ್ದಾರೆ. ಯಾರ ಮಗು ಗೊತ್ತಿಲ್ಲ, ಯಾರ ತಾಯಿ ಗೊತ್ತಿಲ್ಲ ಅಂತಲೂ ಹೇಳ್ತಿದ್ದಾರೆ. ಈ ಪ್ರಕರಣ ಬಗ್ಗೆ ತನಿಖೆ ನಡೆಸಿದ ಪೊಲೀಸರು Yeshwanthpur railway police sub inspector Jagadish ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಅದರ ಬಗ್ಗೆ ಮಾಹಿತಿಯನ್ನ ಪರಿಶೀಲಿಸಿದಾಗ ಯಾರು ಅಂತ ಗೊತ್ತಾಗುತ್ತೆ. ತಾಯಿ ಯಾರು ಗೊತ್ತಿಲ್ಲ, ಅವರು ಟ್ರೈನ್ ಎಲ್ಲಿ ಹತ್ತಿದ್ದಾರಂತಲೂ ಗೊತ್ತಿಲ್ಲ. ಸಿ ಸಿ ಕ್ಯಾಮೆರಾದಲ್ಲಿ ಚೆಕ್ ಮಾಡಿ ಯಾರ ತಾಯಿ ಈ ಘಟನೆಯಾದ ಸಮಯದಲ್ಲಿ ಯಾರಿದ್ರು ಎಲ್ಲ ಪರಿಶೀಲನೆ ಮಾಡ್ತೇವೆ ಅಂತ ತಿಳಿಸಿದರು. ಸದ್ಯ ಮಗುವಿನ ಮೃತದೇಹವನ್ನು ಬೆಂಗಳೂರಿನ ರಾಮಯ್ಯ ಹಾಸ್ಪಿಟಲ್ಗೆ ರವಾನಿಸಲಾಗಿದೆ. ಯಲಹಂಕದಲ್ಲಿ ಎಫ್ಐಆರ್ ಕೇಸ್ ದಾಖಲಾಗಿದೆ. ಯಶವಂತಪುರ ರೈಲ್ವೆ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. Vedamurthy, N K S T four news bureau, Bengaluru.